ಇವೆಲ್ಲ ಟ್ಯಾಂಕರ್ಗಳು ನಿರ್ಮಾಣ ಆದರೆ ಶಾಶ್ವತವಾದ ಒಂದು ಕುಡಿಯೋ ನೀರಿನ ಪೂರೈಕೆಯನ್ನು ನಿಯಮಿತವಾಗಿ ಬಿಡ್ತಕ್ಕಂಥ ಒಂದು ವ್ಯವಸ್ಥೆ ಆಗುತ್ತೆ. ತುಂಗಭದ್ರಾದಿಂದ 80 ಕೋಟಿ ಅನುದಾನದಲ್ಲಿ ಸಂಡೂರಿಗೆ ನೀರು ತಂದು ಕೊಟ್ಟರು. ತುಕಾರಾಮ್ ಅವರು ಅನುಭವಿ ನುರಿತ ಒಬ್ಬ ರಾಜಕಾರಣಿಯಾಗಿ ಅವ್ರಿಗೆ ಗೊತ್ತಿದೆ ಯಾವ ಹಂತದಲ್ಲಿ ಎಲ್ಲಿ ಏನು ಕೆಲಸ ಮಾಡ್ಬೇಕಂತಂದೇಳಿ. ತಾವು ಗಮನಿಸ್ದಂಗೆ ಒಂದು 10 ಬಸ್ ನಿಲ್ಲೋಕ್ಕೆ ಜಾಗ ಇಲ್ಲ. ಅದೇ 10 ಬಸ್ ನಿಲ್ಲೋಕ್ಕೆ ನಮ್ಗೆ ಮಾಡಿಕೊಡ್ರಿ ಅಂದರೆ ನಾಳೆ ಮಾಡಿಕೊಡ್ತೀವಿ ಅದನ್ನ. ಎಂತೆಂಥ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳ ಬಗ್ಗೆ ಯಾರು ಮಾತಾಡೋದಿಲ್ಲ.
TIMES OF KARNATAKA DIGITAL ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರಕೇರಿ. ಸಂಡೂರು ಕ್ಷೇತ್ರದ ಶಾಸಕಿ ಅನ್ನಪೂರ್ಣ ತುಕಾರಾಂ ಅವರು ಶುಕ್ರವಾರ ಪಟ್ಟಣದ ಕುರಿಮಟ್ಟಿ ಪ್ರದೇಶದಲ್ಲಿ 1 ಕೋಟಿ 90 ಲಕ್ಷ ರೂಪಾಯಿಗಳ ಅನುದಾನದಲ್ಲಿ 10 ಲಕ್ಷ ಲೀಟರ್ ಸಾಮರ್ಥ್ಯದ ನೆಲಮಟ್ಟದ ಕುಡಿಯುವ ನೀರಿನ ಟ್ಯಾಂಕ್ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಈ ಕುರಿತು ಮಾಹಿತಿ ನೀಡಿ ಮಾತನಾಡಿದ ಅವರು, ಕಾಮಗಾರಿಯನ್ನು ಡಿಎಂಎಫ್ ಮತ್ತು ಜಿಂದಾಲ್ ಸಿಎಸ್ಆರ್ ಯೋಜನೆಯಡಿ ಕೈಗೊಳ್ಳಲಾಗುತ್ತಿದೆ ಎಂದು ವಿವರಿಸಿದರು. ಸಂಡೂರಿನ ನೀರಿನ ಸಮಸ್ಯೆ ಶಾಶ್ವತ ಪರಿಹಾರಕ್ಕೆ ಶೀಘ್ರದಲ್ಲೇ 5 ಲಕ್ಷ ಸಾಮರ್ಥ್ಯದ 2 ಟ್ಯಾಂಕ್ ನಿರ್ಮಾಣ ಮಾಡಲಾಗುವುದು. ಈಚೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೊಂದಿಗೆ ನಡೆದ ಸಭೆಯಲ್ಲಿ ಸಂಡೂರಿನ ಬಸ್ ನಿಲ್ದಾಣ, ಆಸ್ಪತ್ರೆ ನಿರ್ಮಾಣ ಹಾಗೂ ಶಿಕ್ಷಕರ ಕೊರತೆ ಬಗ್ಗೆ ಚರ್ಚಿಸಿರುವುದಾಗಿ ತಿಳಿಸಿದರು. ತಾಂತ್ರಿಕ ತೊಂದರೆ ಕಾರಣಕ್ಕೆ ಬಸ್ ನಿಲ್ದಾಣ ನಿರ್ಮಾಣ ಕಾಮಗಾರಿ ವಿಳಂಬವಾಗಿದೆ. ಈ 20 ವರ್ಷಗಳ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ನಡೆಸಲಾಗಿದೆ ಎಂದು ತಿಳಿಸಿದರು.
ಸಂಡೂರು ಪಟ್ಟಣದ ಕುಡಿಯೋ ನೀರಿನ ಒಂದು ಸಮಸ್ಯೆಯನ್ನು ತೆಗೆಸೋದಕ್ಕಾಗಿ ಇವತ್ತು ನಾವು ಸಂಡೂರು ಪಟ್ಟಣದ ಈ ಕುರುಮಟ್ಟಿ ಭಾಗದಲ್ಲಿ 10 ಲಕ್ಷ ಲೀಟರ್ ಸಾಮರ್ಥ್ಯದ ಒಂದು ಕುಡಿಯೋ ನೀರಿನ ಒಂದು ಟ್ಯಾಂಕ್ನ ಒಂದು ನಿರ್ಮಾಣಕ್ಕಾಗಿ ಇವತ್ತು ಭೂಮಿ ಪೂಜೆ ನೆರವೇರಿಸಿದ್ದೀವಿ. ಇದು DMF ಮತ್ತು CSR ಯೋಜನೆ, ಜಿಂದಾಲ್ ಅವರ CSR ಯೋಜನೆಯಲ್ಲಿ ನಡೀತಕ್ಕಂಥ ಒಂದು ಕಾಮಗಾರಿ. ಟೋಟಲ್ ಅನುದಾನ 1 ಕೋಟಿ 90 ಲಕ್ಷ.
ಸಂಡೂರಿಗೆ 10-12 ದಿನಕ್ಕೊಂದ್ಸರಿ ಇವತ್ತಿಗೂ ಸಮಸ್ಯೆ ಬಗೆಹರ್ತಿಲ್ಲ ಅಂತ ಭಾಳ ಆರೋಪಗಳಿದೆ.
ಅದೇ ಅದನ್ನು ಪರಿಹಾರ ಮಾಡೋ ಸಲುವಾಗಿ ಈಗ ಇಲ್ಲೊಂದು ಟ್ಯಾಂಕ್ ಮಾಡ್ತಾಯಿದ್ವಿ. ಇನ್ನು 5 ಲಕ್ಷ ಲೀಟ್ರ್ ಸಾಮರ್ಥ್ಯದ 2 ಇದು ಟ್ಯಾಂಕರ್ನ ಈಗ ಸದ್ಯದಲ್ಲೇ ನಿರ್ಮಾಣ ಮಾಡ್ತಾಯಿದ್ವಿ. ಅದಕ್ಕೋಸ್ಕರ ಈಗ CL ಲ್ಯಾಂಡ್ಗಳನ್ನ ನಾವು ಹುಡುಕ್ತಾ ಇದ್ವಿ. ಅವೆರಡು ಹಾಕಿ ಮತ್ತು ಇದೊಂದಾದರೆ ಆದಷ್ಟು ಈ ಒಂದು 10 ದಿನದ ಏನು ಒಂದು ನೀರು ಬಿಡೋದು ಒಂದು ಐತಲ್ಲ, ಇದನ್ನ ಸ್ವಲ್ಪ ಪ್ರಮಾಣ ತಗ್ಗಿಸೋಂಥ ಪ್ರಯತ್ನ ಮಾಡ್ತಾಯಿದ್ವಿ. ಇವೆಲ್ಲ ಟ್ಯಾಂಕರ್ಗಳು ನಿರ್ಮಾಣ ಆದರೆ ಶಾಶ್ವತವಾದ ಒಂದು ಕುಡಿಯೋ ನೀರಿನ ಪೂರೈಕೆಯನ್ನು ನಿಯಮಿತವಾಗಿ ಬಿಡ್ತಕ್ಕಂಥ ಒಂದು ವ್ಯವಸ್ಥೆ ಆಗುತ್ತೆ ಅಂತ ಹೇಳ್ತೀವಿ. ಕರೆಂಟಿಂದ ಈಗ ನಾವು NMDC ಅವ್ರ ಜೊತೆಗೆ ಮಾತಾಡಿದ್ವಿ. ಅವ್ರ ಜೊತೆಗೆ ನಿರಂತರವಾಗಿ ವಿದ್ಯುತ್ ಪೂರೈಕೆ ಮಾಡಬೇಕು ಅಂತೇಳಿ ಈಗ NMDC ಅವ್ರ ಜೊತೆಗೆ ಆಗಲೇ ಒಂದು ಆಫೀಸರ್ಗಳ ಜೊತೆಗೆ ಒಂದು ಸಭೆ ನಡೆಸಿದ್ದಾರೆ ಸಂಸದರು. ಅದು ಆಗಿಬಿಟ್ರೆ ನಮಗೆ ನೀರಿಂದ ಏನೂ ತೊಂದರೆ ಆಗೋದಿಲ್ಲ. ನಮಗೇನು ಮೇನ್ ಪ್ರಾಬ್ಲಮ್ ಅಂದರೆ ಇದು ಗಣಿಗಾರಿಕೆ ಪ್ರದೇಶ ಆಗಿರೋದ್ರಿಂದ ಲಾರಿಗಳು ಓಡಾಟದಿಂದ ಅಲ್ಲಲ್ಲಲ್ಲಿ ನಮ್ಮ ಈ ನೀರು ಪೂರೈಕೆ ಆಗೋ ಟ್ಯಾಂಕ್ ಇದು ಪೈಪ್ ಮೇಲೆ ಲಾರಿಗಳು ಓಡಾಟ ಆಗಿ ಅದು ಪೈಪು ಏನಾದರೂ ಡ್ಯಾಮೇಜ್ ಆದರೆ ಅದನ್ನ ರಿಪೇರಿ ಮಾಡೋದಕ್ಕೆ ನಾವು ಅಲ್ಲಿ ಸ್ಟಾಪ್ ಮಾಡ್ಬೇಕಾಗ್ತೈತಿ. ನೀರಿಂದ ಸಪ್ಲೈ ಮಾಡೋದು ಅಲ್ಲಿ ಸ್ಟಾಪ್ ಮಾಡಿ ಅದು ಪೈಪ್ ರಿಪೇರಿ ಆಗೋವರೆಗೂ ಮತ್ತೆ ಇಲ್ಲಿಗೆ ನಮಗೆ ಸಪ್ಲೈ ಆಗಲ್ಲ. ಅದೊಂದು ದೊಡ್ಡ ನಮಗೆ ತಾಂತ್ರಿಕ ಸಮಸ್ಯೆ ಆಗಿರೋದ್ರಿಂದ ಈ ತಾಂತ್ರಿಕ ಸಮಸ್ಯೆಯನ್ನು ನಾವು ಪರಿಗಣಿಸಿ ಇದನ್ನು ಬೇರೆ ಥರ ಯಾವ ರೀತಿ ನಾವು ನಿರಂತರವಾಗಿ ಸಂಡೂರು ಪಟ್ಟಣಕ್ಕೆ ನೀರು ಪೂರೈಕೆ ಮಾಡ್ಬೇಕಂತಕ್ಕಂಥದ್ದು ನಮ್ಮೆಲ್ಲ ಇಂಜಿನಿಯರ್ಗಳ ಜೊತೆಗೆ ಮಾತಾಡಿ ಅದಕ್ಕೊಂದು ಸಭೆ ನಡೆಸಿ ಈಗ ಅದಕ್ಕೆ ಪರಿಹಾರ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಈಗ ಈ ಹೊಸ ಟ್ಯಾಂಕರ್ಗಳನ್ನ ಮಾಡ್ತಾಯಿದ್ವಿ.
ಸಿದ್ದರಾಮಯ್ಯ ಜೊತೆ ಮೀಟಿಂಗ್ ಆಗಿದೆ, ಕ್ಷೇತ್ರಕ್ಕೆ ಏನಾದರೂ ಕೊಡುಗೆ ಕೊಡೋ ವಿಚಾರ ಏನಾದರೂ ಚರ್ಚೆ ಆಗಿದೆಯಾ?
ಕ್ಷೇತ್ರಕ್ಕೆ ಈಗ ಮುಖ್ಯವಾಗಿ ನಾವು ನಮ್ಮ ಮುಖ್ಯಮಂತ್ರಿಗಳ ಹತ್ರ ನಮ್ಮ ಸಂಡೂರು ಪಟ್ಟಣದ ಒಂದು ಬಸ್ ಸ್ಟ್ಯಾಂಡ್ ಬಗ್ಗೆ ಮಾತಾಡಿದ್ನಿ. ಈಗಾಗಲೇ ಅದು ಅನುಮೋದನೆ ಸಿಕ್ಕಿದೆ ನಮಗೆ. ಇನ್ನು ಕೆಲವೇ ದಿನಗಳಲ್ಲಿ ಬಸ್ ಸ್ಟ್ಯಾಂಡ್ ಕೆಲಸ ಶುರುವಾಗುತ್ತೆ. ಹಾಗೆಯೇ ನಮ್ಮ ಹಾಸ್ಪಿಟಲ್ದೊಂದು ನಾನು ಅವ್ರ ಹತ್ರ ಮಾತಾಡಿದ್ದೀನಿ. ಅದು ಕೂಡ ಈಗ ಶೀಘ್ರದಲ್ಲೇ ಅದು ಅನುಮೋದನೆ ಆಗಿದೆ. ಈಗ ಟೆಂಡರ್ ಕರೆಯೋದೊಂದು ಪ್ರಕ್ರಿಯೆ ಒಂದು ಬಾಕಿ ಇದೆ. ನಮ್ಮ ಮುಖ್ಯಮಂತ್ರಿಗಳು ಭರವಸೆ ಕೂಡ ಕೊಟ್ಟಿದ್ದಾರೆ, ಆದಷ್ಟು ಬೇಗ ನಿಮಗೆಲ್ಲ ಮಾಡಿಕೊಡ್ತೀವಿ ಅಂತೇಳಿ. ಹಾಗೆ ಮುಖ್ಯವಾಗಿ ನಾನು ನಮ್ಮ ಕ್ಷೇತ್ರದ ಶಾಲಾ ಶಿಕ್ಷಕರ ಕೊರತೆ ಬಗ್ಗೆ ಗಂಭೀರವಾಗಿ ಮಾತನಾಡಿದ್ದೀನಿ. ಅದ್ರ ಬಗ್ಗೆ ಕೂಡ ನಾನು ಸಂಬಂಧಪಟ್ಟ ಸಚಿವರ ಜೊತೆಗೆ ಮಾತನಾಡಿ ನಿಮಗೆ ಒಂದು ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತೇಳಿ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟರು. ಹಾಗೆಯೇ 700 ದಿನಗಳಿಂದ ನಮ್ಮ ಕುಡ್ತಿನಿ ಭೂ ಸಂತ್ರಸ್ತರ ಒಂದು ಹೋರಾಟ ಏನಿದೆ ಅವ್ರಿಗೂ ಒಂದು ಕರೆದು ಅವ್ರನ್ನ ಕರೆಸಿ ಒಂದು ಸಭೆ ನಡೆಸಿ ಅವರ ಒಂದು ಸಮಸ್ಯೆಗೆ ಪರಿಹಾರ ಕೊಡೋ ನಿಟ್ಟಿನಲ್ಲಿ ಈಗ ಇದೇ ತಿಂಗಳು ನಡೀತಕ್ಕಂಥ ಅಧಿವೇಶನದ ಸಮಯದಲ್ಲಿ ಆ ನಾಯಕ ಇವರು ರೈತರನ್ನ ಕರೆಸಿ ಒಂದು ಸಭೆಯನ್ನು ಮಾಡಿ ಅವರ ಒಂದು ಏನು ಬೇಡಿಕೆಗಳಿದ್ದಾವೆ ಅದನ್ನು ಕೇಳಿ ಮುಂದೆ ನಿರ್ಧಾರ ಮಾಡೋಣ ಅಂತೇಳಿ ನಮ್ಮ ಮುಖ್ಯಮಂತ್ರಿಗಳು ಭರವಸೆಯನ್ನು ಕೊಟ್ಟಿದ್ದಾರೆ.
ಬಳ್ಳಾರಿಗೆ ಆರ್ಥಿಕ ಅನುದಾನ 50 ಕೋಟಿ ಕೊಟ್ಟಿದ್ದಾರೆ, ಸಂಡೂರಿಗೆ ಏನಾದರೂ ಅನುದಾನದ ಬಗ್ಗೆ ಮಾತಾಡಿದ್ದಾರೆ?
ಸಂಡೂರಿಗೂ ನಮಗೂ 50 ಕೋಟಿ ಕೊಟ್ಟಿದ್ದಾರೆ ನಮ್ಮ ಸಂಡೂರು ತಾಲೂಕಿಗೆ. ಅದಕ್ಕೆ ನಾನು ಆಗಲೇ ಈಗೆಲ್ಲ ಕ್ರಿಯಾಯೋಜನೆಯನ್ನು ಮಾಡಿ ಮೊನ್ನೆ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದ್ರು ಮೊನ್ನೆ ಹೋದಾಗ. ಈಗ ಈ ಬಸ್ ಸ್ಟ್ಯಾಂಡು ಪಕ್ಕದ ಜಾಗ ನಮ್ಮ ಸರ್ಕಾರಿ ಆಸ್ಪತ್ರೆದು ಆರೋಗ್ಯ ಇಲಾಖೆದು, ಅದು ನಾವು ಪ್ರತಿ ಬಾರಿ ಕೂಡ ನಾವು ಜನರ ಮುಂದೆ ಅದನ್ನ ಹೇಳೋಕ್ಕಾಗಲ್ಲ. ಕೆಲವೊಂದು ತಾಂತ್ರಿಕ, ಈಗ ತಾವು ಪತ್ರಕರ್ತರು ಗಮನಿಸಿರ್ಬೋದು, ಅಸಾಧ್ಯವಾದ ಕೆಲಸಗಳನ್ನು ಮಾಡಿದಂಥ ತುಕಾರಾಮ್ ಅವರಿಗೆ ಒಂದು 3 ಕೋಟಿ 30 ಕೋಟಿ ಅನುದಾನ ತಂದು ಒಂದು ಬಸ್ ಸ್ಟ್ಯಾಂಡ್ ಮಾಡಿಸ್ಕೊಳ್ಳೋದು ಅದು ಅಸಾಧ್ಯವಾದ ಕೆಲಸ ಅಲ್ಲ ಅವ್ರಿಗೆ. ತಾವು ಗಮನಿಸಿರ್ಬೋದು, ತುಂಗಭದ್ರಾದಿಂದ 80 ಕೋಟಿ ಅನುದಾನದಲ್ಲಿ ಸಂಡೂರಿಗೆ ನೀರು ತಂದು ಕೊಟ್ಟರು.
ಜನಪರ ಕಾಳಜಿ ಇರ್ತಕ್ಕಂಥ ವ್ಯಕ್ತಿ ಒಂದು ಬಸ್ ಸ್ಟ್ಯಾಂಡ್ಗೋಸ್ಕರ 20 ವರ್ಷ ಕಾಯುವಂಥ ಅವಶ್ಯಕತೆ ಇರಲಿಲ್ಲ. ಕೆಲವೊಂದು ತಾಂತ್ರಿಕ ತೊಂದರೆಗಳಿರ್ತವೆ, ಅದು ಆರೋಗ್ಯ ಇಲಾಖೆಗೆ ಸೇರಿದ್ದು. ಆರೋಗ್ಯ ಇಲಾಖೆಯಿಂದ ಒಂದು ಇಲಾಖೆಯಿಂದ ಇನ್ನೊಂದು ಇಲಾಖೆಗೆ ನಾವು ಜಾಗ ಅಥವಾ ಆಸ್ತಿನ ವರ್ಗಾವಣೆ ಮಾಡ್ಕೊಳೋದು ಎಷ್ಟು ಕಷ್ಟ ಅಂತೇಳಿ ತಮಗೂ ಗೊತ್ತಿದೆ, ಎಲ್ಲ ಜನರಿಗೂ ಗೊತ್ತಿದೆ. ಆದರೆ ಪದೇ ಪದೇ ನಾವು ಅದನ್ನು ಎಲ್ಲರ ಮುಂದೆ ಹೇಳ್ತಕ್ಕಂಥದ್ದು, ಅದು ಒಂದು ರಾಜ್ಯದ ನಾಯಕರಾಗಿ ತುಕಾರಾಮ್ ಅವರು ಅನುಭವಿ ನುರಿತ ಒಬ್ಬ ರಾಜಕಾರಣಿಯಾಗಿ ಅವ್ರಿಗೆ ಗೊತ್ತಿದೆ ಯಾವ ಹಂತದಲ್ಲಿ ಎಲ್ಲಿ ಏನು ಕೆಲಸ ಮಾಡ್ಬೇಕಂತಂದೇಳಿ. ಅದನ್ನು ಮಾಡೇ ಮಾಡ್ತಾರೆ, ಸ್ವಲ್ಪ ತಾಳ್ಮೆ ಬೇಕು. ಈಗ ನಮಗೆ ನಮ್ಮ ಬಸ್ ಸ್ಟ್ಯಾಂಡ್ ಸುಸಜ್ಜಿತವಾದ ಬಸ್ ಸ್ಟ್ಯಾಂಡ್ ಇದೆ, ಎಲ್ಲಿ ಡಿಪೋ ಪಕ್ಕದಲ್ಲಿ, ಅದ್ರ ಬಗ್ಗೆ ಯಾರು ಮಾತಾಡೋದೇ ಇಲ್ಲ. ಸಂಡೂರು ತಾಲೂಕ್ನಾಗ ಬಸ್ ಸ್ಟ್ಯಾಂಡೇ ಇಲ್ಲ, ಗತಿ ಇಲ್ಲ ಅನ್ನೋ ಥರ ಮಾತಾಡ್ತಾರೆ ಎಲ್ಲರೂ. ಅಲ್ಲಿ ಸುಸಜ್ಜಿತವಾದ ಬಸ್ ಸ್ಟ್ಯಾಂಡ್ ಇದೆ, ಕುತ್ಕೊಳ್ಳೋಕೆ ವ್ಯವಸ್ಥೆ ಇದೆ, ಬಸ್ಸುಗಳ ನಿಲುಗಡೆ ವ್ಯವಸ್ಥೆ ಇದೆ, ಅಲ್ಲಿ ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಎಲ್ಲ ಸುಸಜ್ಜಿತವಾದ ಒಂದು ವ್ಯವಸ್ಥೆ ಅಂತೂ ಮಾಡೇ ಮಾಡಿದ್ದಾರೆ. ಯಾರಾದರೂ ಒಬ್ಬರಾದ್ರೂ ಮಾತಾಡಿದ್ರೆ ಅದ್ರ ಬಗ್ಗೆ? ಈ ಪುರಸಭೆ ಏನಿದೆ ತಾವು ಗಮನಿಸ್ದಂಗೆ ಒಂದು 10 ಬಸ್ ನಿಲ್ಲಕ್ಕೆ ಜಾಗ ಇಲ್ಲ. ಅದೇ 10 ಬಸ್ ನಿಲ್ಲಕ್ಕೆ ನಮ್ಗೆ ಮಾಡಿಕೊಡ್ರಿ ಅಂದರೆ ನಾಳೆ ಮಾಡ್ಕೊಡ್ತೀವಿ. ಅದನ್ನ ನಮ್ಮ ಯೋಜನೆ ಇರೋದೇನೆಂದರೆ ಮಾಡೋದು ಮಾಡ್ತೀವಿ, ಸುಸಜ್ಜಿತವಾದ ಒಂದು ಬಸ್ ಸ್ಟ್ಯಾಂಡ್ ಮಾಡೋಣ, ಬಸ್ಗಳು ಹೋಗೋದಕ್ಕೂ ಬರೋದಕ್ಕೂ ಅನುಕೂಲ ಆಗಬೇಕು. ಆಮೇಲೆ ಅದು ನಮ್ಮ ಸಿಟಿ ಮಧ್ಯಭಾಗದಲ್ಲಿ ಇರೋದ್ರಿಂದ ಜನಸಾಮಾನ್ಯರಿಗೂ ತೊಂದರೆ ಆಗಬಾರ್ದು ಅಲ್ಲಿ, ಯಾಕಂದರೆ ಹೆಚ್ಚಿನ ವೆಹಿಕಲ್ ಓಡಾಡ್ತಿರ್ತವೆ ಅಲ್ಲಿ. ಆಮೇಲೆ ಎಲ್ಲ ಜನರು ಕೂಡ ಅಲ್ಲಿಂದನೇ ತಮ್ಮ ಎಲ್ಲ ಕೆಲಸಗಳಿಗೆ ತಮ್ಮ ಆಫೀಸ್ಗಳಿಗೆ ಹೋಗೋದು. ಹಳ್ಳಿ ಭಾಗದ ಜನರು ಕೂಡ ಅಲ್ಲಿ ಬರ್ತಾರೆ. ನಾಳೆ ಏನಾದರೂ ಹೆಚ್ಚು ಕಡಿಮೆ ಆಗಿ ಒಂದು ಬಸ್ ಮುಂದೆ ಬಂತು ಹೋಯ್ತು ಅಂತ ಯಾವುದೋ ಒಂದು ಪ್ರಾಣ ಹೋಯ್ತಂದ್ರೆ ಅವಾಗ ಕೂಡ ಯಾರ ಮೇಲೆ ಆರೋಪ ಹಾಕ್ತಾರೆ ಅಂದ್ರೆ ಇಲ್ಲಿ ಇಷ್ಟು ಜನ ಇರ್ತಾರೆ, ಈ ಮಾರ್ಕೆಟ್ಗೆಲ್ಲ ಅಲ್ಲೇ ಹೋಗ್ತಾರೆ. ನಾವು ಅದ್ರ ಬಗ್ಗೆನೇ ಯೋಚನೆ ಮಾಡ್ಬೇಕಲ್ಲ, ಜನಸಾಮಾನ್ಯರ ಜೀವದ ಬಗ್ಗೆನೇ ನಾವು ಯೋಚನೆ ಮಾಡ್ಬೇಕಲ್ಲ. ಇದನ್ನೆಲ್ಲ ಸಮಗ್ರವಾಗಿ ಆಲೋಚನೆ ಮಾಡಿ ನಾವೊಂದು ಯಾವುದೇ ಒಂದು ಹೊಸ ಒಂದು ಯೋಜನೆ ತರಬೇಕಂದ್ರೆ ಎಲ್ಲದ್ರ ಬಗ್ಗೆ ಆಲೋಚನೆ ಮಾಡ್ಬೇಕಲ್ಲ. ಸುಮ್ಮನೆ ಯಾರೋ ನಮ್ಮ ಮೇಲೆ ಆರೋಪ ಮಾಡ್ತಾರೆ ಅಂತೇಳಿ ನಾವು ಹೋಗಿ ಸುಮ್ಮನೆ ಅವಸರ ಅವಸರಕ್ಕೆ ಮಾಡೋಂಥದ್ದಲ್ಲ ಇದು. ಇದು ರೋಗಿಗಳು ಬರೋದಕ್ಕೆ, ಆಂಬುಲೆನ್ಸ್ ಬರೋದಕ್ಕೆ, ವೆಹಿಕಲ್ಸ್ ಬರೋದಕ್ಕೆ ಎಲ್ಲದಕ್ಕೂ ವ್ಯವಸ್ಥೆ ಮಾಡಿ ನಾವು ಅದಕ್ಕಿಷ್ಟು ಜಾಗ ಅಂತೇಳಿ ನಿಗದಿಪಡಿಸಿ ಉಳಿದಿದ್ರಲ್ಲಿ ನಾವು ಮಾಡಬೇಕು. ಕೆಲವೊಂದು ತಾಂತ್ರಿಕ ಅಡಚಣೆಗಳು ಇರ್ತವೆ, ಅವನ್ನೆಲ್ಲ ನಿವಾರಣೆ ಮಾಡಿ ಮಾಡ್ಬೇಕಾಗ್ತೈತಿ. ಸುಮ್ಮನೆ ಯಾವುದೋ ಒಂದು ಸರ್ಕಾರಿ ಹಣನ ಸುಮ್ಮನೆ ನಾವು ಯಾವುದಾದಕ್ಕೋ ಬಳಸಿ ಸುಮ್ಮನೆ ಅದನ್ನು ಪೋಲು ಮಾಡೋದಂಥದ್ದಲ್ಲ. ಇವೆಲ್ಲ ಸಾಕಷ್ಟು ಸಮಸ್ಯೆಗಳಿದಾವೆ, ಇವನ್ನೆಲ್ಲ ಮಾಡಿ ಮಾಡ್ಕೊಡೋಣ ಅಂತೇಳಿ. ಎಂತೆಂಥ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳ ಬಗ್ಗೆ ಯಾರು ಮಾತಾಡೋದಿಲ್ಲ. ನಾವು 20 ವರ್ಷದಿಂದ ಇದು ಎಲ್ಲ ಸುಸಜ್ಜಿತವಾದ ಶಾಲೆಗಳು ಕಟ್ತೀವಿ ಇದಂತ ನಾವು ಹೇಳ್ಕೊಂತ ಬಂದೀವಿ, ಅವನ್ನೆಲ್ಲ ಮಾಡಿವೇ ಇಲ್ಲ. ಇವತ್ತು ಸಂಡೂರು ತಾಲೂಕಿನಾಗ ಎಷ್ಟು ವಸತಿ ಶಾಲೆಗಳಿದ್ದಾವೆ, ಎಷ್ಟು ಹಾಸ್ಟೆಲ್ಗಳಿದ್ದಾವೆ, ಗ್ರಾಮೀಣ ಭಾಗದ ಮಕ್ಕಳಿಗೆ ಎಜುಕೇಷನ್ಗೆ ಅನುಕೂಲ ಆಗಂತ ಎಷ್ಟು ಯೋಜನೆಗಳನ್ನು ತಂದಿದ್ದಾರೆ. ಇವೆಲ್ಲ ನಾವು ಹೇಳಿದ್ವಲ್ಲ, ಹೇಳಿ ಅವೆಲ್ಲ ಮಾಡಿದ್ದೀವಲ್ಲ. ಕೇವಲ ತಾಂತ್ರಿಕ ತೊಂದರೆನೇ ಇರೋದ ಕಾರಣದಿಂದ ಇದು ಸ್ವಲ್ಪ ಲೇಟ್ ಆಗಿರ್ಬೋದು, ಬಿಟ್ಟರೆ ನಮ್ಮ ವೈಯಕ್ತಿಕ ಹಿತಾಸಕ್ತಿ ಯಾವುದಿಲ್ಲ. ನಾವು ಯಾವಾಗಲೂ ಸಂಡೂರು ಜನ ನಮ್ಮನ್ನ ಆಶೀರ್ವಾದ ಮಾಡಿದ್ದಾರೆ, ಅವರಿಗೆ ಹಿತ ಆಗ್ತಕ್ಕಂಥದ್ದು, ಅವ್ರಿಗೆ ಒಳ್ಳೆ ಆಗ್ತಕ್ಕಂಥ ಕೆಲಸದಲ್ಲಿ ನಾವು ಯಾವಾಗಲೂ ಒಂದು ಹೆಜ್ಜೆ ಮುಂದೆ ಇರ್ತೀವಿ. ರೈತರು ಖರಾಬ್ ಭೂಮಿಗಳನ್ನ ನಾವು ಸಕ್ರಮ ಮಾಡಿಕೊಡೋದು ಕೂಡ ಅದನ್ನು ಕೂಡ ನಾನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೇಳಿದ್ದೀನಿ. ಅದನ್ನು ಕೃಷ್ಣ ಬೈರೇಗೌಡ ಅವ್ರ ಹತ್ರ ಮಾತಾಡಿ ನಾನು ಅದನ್ನು ಕೂಡ ಮಾಡಿಕೊಡ್ತೀನಿ ಅಂತೇಳಿ ನಮ್ಮ ಮುಖ್ಯಮಂತ್ರಿಗಳು ನಮಗೆ ಹೇಳಿದರು.
ಮೇಡಮ್.
ಒಟ್ಟು 5 ಅಂಶಗಳನ್ನು ನಾನು ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿದೆ.
Madam, mini Vidhana Soudha deadline time ಮುಗಿದಿದೆ, ಈಗ ಯಾವ ಹಂತದಲ್ಲಿದೆ ಮತ್ತು ಏನು
ಈಗ ನಾವು ಮಿನಿ ವಿಧಾನಸೌಧಕ್ಕೆ ಇನ್ನೂ 10 ಕೋಟಿ ಅನುದಾನವನ್ನು ತಂದು ಮತ್ತು ಒಳಗಿನ ಒಂದು ಏನು ಪರಿಕರಗಳು, ಆಫೀಸ್ ಪರಿಕರಗಳು ಅವೆಲ್ಲ ತರೋದಕ್ಕೆ ಈಗ ಮತ್ತೆ ಇನ್ನೂ 10 ಕೋಟಿ ಇದು ಬಂದಿದೆ ಅನುದಾನ. ಈಗ ಶೀಘ್ರದಲ್ಲೇ ಅದು ಕೂಡ ಮುಕ್ತಾಯ ನಮ್ಮ ಆಡಳಿತಕ್ಕೆ ಇದಕ್ಕೆ ಕೊಡೋಂಥ ಒಂದು
ಹಸ್ತಾಂತರ ನಾವು ಯಾವಾಗ ನಿರೀಕ್ಷೆ ಮಾಡ್ಬೋದು?
ಹಸ್ತಾಂತರ ಇನ್ನೊಂದು 3 ತಿಂಗಳಲ್ಲಿ.